ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣೆ ಮುಕ್ತಾಯಕ್ಕಳ ಬಗ್ಗೆ ತಿಳಿಯೋಣ. ಅಜಗಣ್ಣ, ಅಜಗಣ್ಣ ತಂದೆ ಎಂಬ ಮುದ್ರಿಕೆಗಳಿಂದ ಮೂವತ್ತೇಳು ವಚನಗಳನ್ನು ಬರೆದ ಮುಕ್ತಾಯಕ್ಕನ ಆನುಭಾವಿಕ ನೆಲೆ ಶಿವಶರಣೆಯರಲ್ಲಿ ಎದ್ದು ಕಾಣುವಂಥದ್ದು. ಇವಳ ಚರಿತ್ರೆಯ ಅಂಶಗಳು ಕೆಲಮಟ್ಟಿಗೆ ಕಂಡುಬರುವುದು ಶೂನ್ಯ ಸಂಪಾದನೆ ಮತ್ತು ಆ ಪರಂಪರೆಗೆ ಸೇರಿದ ಕೆಲವು ಕೃತಿಗಳಲ್ಲಿ. ಇವಳ ತವರೂರು ಲಕ್ಕುಂಡಿ, ಗಂಡನೂರು ಮೊಸಳೆಕಲ್ಲು ಅಂತ ಕಾವ್ಯಗಳು ತಿಳಿಸ್ತಾವ. ಇವಳ ಸೋದರನಾದ ಅಜಗಣ್ಣನ ವಚನ ಮುದ್ರಿಕೆ ಮಹಾಘನ ಸೋಮೇಶ್ವರ ಎಂಬುದು ಇತ್ತೀಚೆಗೆ ತಿಳಿದು ಬಂದದ. ಈ ಹೆಸರಿನ ದೇವಾಲಯ ಲಕ್ಕುಂಡಿಯಲ್ಲಿರುವುದು ವಿಶೇಷ. ಹಿಂಗಾಗಿ ಮುಕ್ತಾಯಕ್ಕನ ತವರೂರು ಸುಪ್ರಸಿದ್ಧ ಲಕ್ಕುಂಡಿ ಅನ್ನೋದು ಸ್ಪಷ್ಟ ಆಗ್ಯದ. ಗಂಡನ ಊರು ಮೊಸಳೆಕಲ್ಲು ಯಾವುದು ಅನ್ನುವುದ್ರ ಬಗ್ಗೆ ಇನ್ನೂ ಸಂಶೋಧನೆ ನಡೆಸಬೇಕಾಗ್ಯದ. ಅಜಗಣ್ಣ ಮತ್ತು ಮುಕ್ತಾಯಕ್ಕ ಅಣ್ಣ ತಂಗಿಯಾಗಿದ್ದು ಇಬ್ಬರೂ ವಚನ ರಚನೆ ಮಾಡ್ಯಾರ. ಅಣ್ಣನನ್ನೇ ಗುರುವಾಗಿ ಸ್ವೀಕರಿಸಿದ ಮುಕ್ತಾಯಕ್ಕ ಆ ಹೆಸರನ್ನೇ ತನ್ನ ಮುದ್ರಿಕೆಯಾಗಿ ಇಟ್ಟುಕೊಂಡದ್ದು ಸಹಜ. ಗುಪ್ತ ಭಕ್ತನಾಗಿದ್ದ ಅಜಗಣ್ಣ ಅಮಳೋಕ್ಯ ಅಂದ್ರ ತನ್ನ ಬಾಯಿಯೊಳಗ ಲಿಂಗವನ್ನ ಧರಿಸ್ತಿದ್ದ ಶರಣ. ಒಮ್ಮೆ ಆಟ ಆಡುವಂಥ ಮಕ್ಕಳು ಆ ಲಿಂಗವನ್ನ ಕೊಡು ಅಂತ ಒತ್ತಾಯ ಮಾಡಿದಾಗ ಅದನ್ನ ನುಂಗಿ ಲಿಂಗೈಕ್ಯನಾದ ಅಂತ ಹೇಳಿ ಕೆಲವು ಕೃತಿಗಳು ಹೇಳ್ತಾವ. ಮತ್ತು ಕೆಲವು ಬಾಗಿಲನ್ನ ತಲೆಗೆ ಬಡಿಸ್ಕೊಂಡು ಲಿಂಗೈಕ್ಯನಾದ ಅಂತ ಹೇಳ್ತಾವ. ಅದೇನೇ ಇದ್ರೂ ಈತ ಲಿಂಗೈಕ್ಯನಾದ ಪ್ರಸಂಗದಲ್ಲಿ ವ್ಯಕ್ತಪಡಿಸಿದವೆಂಬಂಥ ವಚನಗಳು ಮುಕ್ತಾಯಕ್ಕಳು. ಅಣ್ಣನ ಶವವನ್ನ ತೊಡೆಯ ಮೇಲಿಟ್ಟುಕೊಂಡು ದುಃಖಿಸುತ್ತಲಿದ್ದ ಮುಕ್ತಾಯಕ್ಕನನ್ನ ಸಂಧಿಸಿದ ಪ್ರಭುದೇವ ಜೀವನದ ನಿತ್ಯಾನಿತ್ಯತೆ, ಅನುಭಾವಿಯ ನಿಲುವು ಮೊದಲಾದವುಗಳಿಗೆ ಸಂಬಂಧಿಸಿದಂತೆ ಅನೇಕ ಪ್ರಶ್ನೆಗಳನ್ನ ಹಾಕ್ತಾರ. ಅದಕ್ಕೆ ಅಷ್ಟೇ ಎತ್ತರದ ಉತ್ತರವನ್ನ ಕೊಡ್ತಾಳ ಮುಕ್ತಾಯಕ್ಕ. ಬಹುಶಃ ವಚನಕಾರ್ತಿಯರಲ್ಲಿಯೇ ಇಷ್ಟು ಎತ್ತರದ ಆನುಭಾವಿಕ ನಿಲುವಿನಲ್ಲಿ ನಿಂತು ಮಹಾಜ್ಞಾನಿಯಾದ ಅಲ್ಲಮನನ್ನ ಎದುರಿಸಿದವರು ಮತ್ತೊಬ್ರಿಲ್ಲ. ಅರಿವನೊಣಲೊಳಗಿಕ್ಕಿ ಅಗಿಯುತ್ತಿದೆ ಮರ್ತ್ಯ ಲೋಕವೆಲ್ಲವೂ, ವಾರಿ ಕಲ್ಲ ಕೊಡದಲ್ಲಿ ಮುತ್ತು ಮಾಣಿಕವ ತುಂಬಿ ಎತ್ತುವರಿಲ್ಲದೆ ಸಖಿಯರ ನರಸುತ್ತಿಪ್ಪೆ, ಸಾಕಾರವಲ್ಲದ ನಿರಾಕಾರ ಲಿಂಗವು ವ್ಯಾಕುಲ ಉಳ್ಳನ್ನಕ್ಕ ಸಾಧ್ಯವಾಗದು ಮೊದಲಾದ ವಚನಗಳು ಅವುಗಳ ಆಧ್ಯಾತ್ಮಿಕ ಔನ್ನತ್ಯವನ್ನ ಸೂಚಿಸಿದ್ರ, ಸಿಡಿಲು ಹೊಯ್ದ ಬಾವಿಗೆ ಸೋಪಾನ ಉಂಟೆ, ಕರ್ಪೂರದ ಪುತ್ತಳಿಗೆ ಅಗ್ನಿಯ ಸಿಂಹಾಸನವನ್ನಿಕ್ಕಿ ಮೂಗನ ಕೈಯಲ್ಲಿ ಕಾವ್ಯವ ಕೇಳಿಸಿದಂತಿರಬೇಕು, ಹುಟ್ಟುದ ತೊರೆದವಂಗೆ ಊರೇನು ಕಾಡೇನು, ದೂರದಲ್ಲಿ ಹೋದವ ಊರ ಸುದ್ದಿಯ ನರಿಯ ಮೊದಲಾದ ವಾಕ್ಯಗಳು ಅವಳ ಅಭಿವ್ಯಕ್ತಿಯ ಸೂಕ್ಷ್ಮ ಪದರಗಳನ್ನು ಬಿಡಿಸಿ ತೋರ್ತವ. ಶರಣು ಶರಣಾರ್ಥಿ.